ಮತ್ತೊಂದ್ ಕಡೆ ನನ್ನನ್ನ ಮುಟ್ಟಿದ್ರೆ ಜನ ಸುಮ್ನಿರಲ್ಲ, ಸಿಎಂರ ಈ ಹೇಳಿಕೆ ಇದೆಯಲ್ಲ, ಇದು ಬಿಜೆಪಿಗರಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಸಿದ್ದರಾಮಯ್ಯ ನೇರವಾಗಿ ಹೈಕಮಾಂಡ್ಗೆ ಬೆದರಿಕೆ ಹಾಕಿದ್ದಾರೆ ಅಂತ ಕಮಲ ಪಡೆ ಕೆಂಡ ಕಾರ್ತಾ ಇದೆ. ಹಾಗಾದ್ರೆ ಸಿಎಂ ಇಂತಹದೊಂದು ಮಾತನ್ನ ಹೇಳಿದಾರಲ್ಲ, ಈ ಮಾತಿನ ಹಿಂದಿನ ಮರ್ಮ ಏನು? ಏನೇ ಲೆಕ್ಕಾಚಾರ ಹಾಕಿ ಮುಖ್ಯಮಂತ್ರಿಗಳು ಈ ಮಾತನ್ನಾಡಿದ್ದಾರೆ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ನನ್ನ ಮುಟ್ಟಿದ್ರೆ ಜನ ಸುಮ್ಮನೆ ಬಿಡಲ್ಲ, ಸಿದ್ದರಾಮಯ್ಯ ವಾರ್ನಿಂಗ್.
ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ.
ರಾಜೀನಾಮೆ ಕೇಳದವರಿಗೆ ಸಿಎಂ ಸಂದೇಶ, ಹೈಕಮಾಂಡ್ಗೂ ಮೆಸೇಜ್. ನನ್ನ ಮುಟ್ಟಿದ್ರೆ ಕರ್ನಾಟಕದ ಜನ ಸುಮ್ಮನೆ ಬಿಡಲ್ಲ. ಯಾರಿಗೆ ಸಂದೇಶ, ಯಾತಕ್ಕಾಗಿ ಈ ಆಕ್ರೋಶ? ಸಿದ್ದು ಮಾತಿನ ಮರ್ಮ ಅರಿಯೋಕೆ ಹೋದ್ರೆ ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡೆಯುವ ಪ್ಲಾನ್ ಇದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಒಂದು ಕಡೆ ಇಡಿ ಅಧಿಕಾರಿಗಳು ಸಿಎಂ ಆಪ್ತರಿಗೆ ಖೆಡ್ಡಾ ತೋಡುತ್ತಿದ್ದು ಸಿಎಂಗೂ ನೋಟಿಸ್ ಕೊಡುವ ಸಾಧ್ಯತೆ ಇದೆ. ಇನ್ನೊಂದು ಕಡೆ ಮುಡಾ ಹಗರಣದ ಬಳಿಕ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಚರ್ಚೆಯು ಈ ಕ್ಷಣಕ್ಕೂ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ಗೂ ಸಂದೇಶ ರವಾನಿಸಿದ್ರ ಅನ್ನೋ ವಿಶ್ಲೇಷಣೆ ನಡೀತಿದೆ. ಈ ಮೂಲಕ ನನ್ನ ಟಚ್ ಮಾಡಿದ್ರೆ ಹುಷಾರ್ ಎಂಬ ಸಂದೇಶ ಕೊಟ್ಟಂತಿದೆ ಸಿಎಂ ಭಾಷಣ.
ಯಾವ ಸರ್ಕಾರ ಕೊಟ್ಟಿತ್ತು? ಅದಕ್ಕೆ ಹೊಟ್ಟೆ ಉರಿ ಅವರಿಗೆ. ಸಿದ್ದರಾಮಯ್ಯ ಎಲ್ಲ ಬಡವರು ಎಲ್ಲ ಕೊಟ್ಬಿಡ್ತಾ ಇದ್ದಾನೆ, ಹೆಂಗಾರ ತೆಗೆದಾಕ್ಬಿಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ. ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ. ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಸುಳ್ಳು ಹೇಳೋದು.
ಸಿಎಂ ಮಾತಿಗೆ ಸಚಿವ ಚಲುವರಾಯಸ್ವಾಮಿ ಕೂಡ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅವರನ್ನ ಅದೇಗೆ ಟಚ್ ಮಾಡೋಕೆ ಆಗುತ್ತೇರಿ ಅಂತ ಗುಡುಗಿದ್ದಾರೆ.
ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನನ್ ಟಚ್ ಮಾಡಿದ್ರೆ ಕರ್ನಾಟಕದ ಜನ ಸುಮ್ಮನೆ ಇರಲ್ಲ.
ಹೌದಲ್ವೇನ್ರಿ, ಹೆಂಗ್ ಅವ್ರನ್ನ ಟಚ್ ಮಾಡ್ತಾರ್ರಿ? ಸುಮ್ಮನೆ ಯಾರು ಏನೇನೋ ಮಾತಾಡಿದ್ರೆ ಆದದ, ಸಿದ್ದರಾಮಯ್ಯನವ್ರು ಮುಟ್ಟಕ್ಕಾದದ ಬಿಡ್ರಿ ಅದು.
ಹೈಕಮಾಂಡ್ಗೆ ಬೆದರಿಕೆ ಹಾಕಿದ್ದಾರೆಂದು ಬಿಜೆಪಿ ಟೀಕೆ.
ಸಿಎಂ ಸಿದ್ದರಾಮಯ್ಯ ಆಡಿದ್ದ ಮಾತುಗಳೇ ಬಿಜೆಪಿ ವಾಗ್ಯುದ್ಧಕ್ಕೆ ಬಂಡವಾಳ ಆದಂತಿದೆ. ಬೊಮ್ಮಾಯಿ ಮಾತನಾಡಿ ಇದು ಹೈಕಮಾಂಡ್ಗೆ ಸಂದೇಶ ಅಂದ್ರು. ಸೋಮಣ್ಣ ಇಂಥ ಧಮಕಿಯಿಂದ ಸಮಸ್ಯೆ ಆಗುತ್ತೆ ಅಂತ ಕಾಲೆಳೆದಿದ್ದಾರೆ.
ಮೂಡಾ ಪ್ರಕರಣದ ಅಂತಿಮ ತನಿಖೆಗೆ ಅವ್ರ ಪಕ್ಷದವ್ರು ಕಾಯ್ತಾ ಇದ್ದಾರೆ. ಹೀಗಾಗಿ ಅದು ಹೈಕಮಾಂಡ್ಗೆ ಒಂದು ಸಂದೇಶ, ನನ್ನ ಮುಟ್ಟಿದ್ರೆ ಜನ ತಿರುಗಿ ಬೀಳ್ತಾರೆ ಅಂತ. ಆದರೆ ಅವರು 1.5 ವರ್ಷದ ದುರಾಡಳಿತವನ್ನು ನೋಡಿದಾಗ ಜನ ತಿರುಗಿ ಬೀಳೋದು ಅವ್ರ ಮೇಲೆ, ಬೇರೆಯವ್ರ ಮೇಲೆ ಅಲ್ಲ.
ಅಲ್ಲಿ ಯಾರಾದರೂ ಮುಖ್ಯಮಂತ್ರಿನ ಮುಟ್ಟಿದ್ರೆ ಯಾರು ಸುಮ್ಮನೆ ಇರೋಕ್ಕಾಯ್ತದ? ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ? ಪೊಲೀಸರು ಇರ್ತಾರೆ, ಕೇಸ್ ಹಾಕ್ತಾರೆ. ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೋಬೇಕು. ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ.
ಸಿದ್ದರಾಮಯ್ಯ ಅವರ ಹೈಕಮಾಂಡಿನ ಗಡುವು ಮುಕ್ತಾಯ ಆಗ್ತಾ ಇದೆ. ಟೀಕೆ ಬಿಜೆಪಿಯರ ಮೇಲೆ, ಸಂದೇಶ ಶಿವಕುಮಾರ್ ಅವರ ಮೇಲೆ, ಪರಮೇಶ್ವರ್ ಅವರ ಮೇಲೆ, ತನ್ನ ಆಪ್ತ ಜಾರಕಿಹೊಳಿಯವರ ಮೇಲೆ, ಹೈಕಮಾಂಡಿನ ಮೇಲೆ ಹೇಳುವಂತ ಪ್ರಯತ್ನವನ್ನ ತಮ್ಮ ಹೇಳಿಕೆಯ ಮುಖಾಂತರ ಅವರು ಮಾಡ್ತಾ ಇದ್ದಾರೆ ಅಂತ ನಂಗೆ ಅನ್ಸುತ್ತೆ.
ಸಿಎಂ ಸಿದ್ದರಾಮಯ್ಯ ಆಡಿದ್ದ ಮಾತು ಬಿಜೆಪಿ ವಾಕ್ಸಮರಕ್ಕೆ ಬ್ರಹ್ಮಾಸ್ತ್ರ ಕೊಟ್ಟಿದೆ. ಹೀಗಾಗಿ ಬಿಜೆಪಿ ಒಬ್ಬೊಬ್ಬ ನಾಯಕರು ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ದಾರೆ. Bureau report, TV9.